Hello friends, welcome to my channel. ninnajothenannakathe ಸೀರಿಯಲ್ನ ಇವತ್ತಿನ ಸಂಚಿಕೆ ಏನಾಗಿದೆ ಅಂತ ಬನ್ನಿ. ಮೊದಲನೇದಾಗಿ ಶಿವರಾತ್ರಿ ಹಬ್ಬಕ್ಕೆ ಎಲ್ಲರೂ ರೆಡಿಯಾಗಿ ಪೂಜೆ ಮಾಡೋ ಹತ್ರ ಬಂದು ನಿಂತಿರ್ತಾರೆ. ಆವಾಗ ಶಿವಪ್ಪ ಅಭಿಷೇಕ ಪ್ರಿಯ ಅನ್ನೋದು ತಿಳ್ಕೊಂಡು ಅಭಿಷೇಕಕ್ಕೆ ಏನೇನು ಬೇಕೋ ಎಲ್ಲದನ್ನು ತಯಾರಿ ಮಾಡಿಕೊಂಡು, ಹಾಗೆ ಅಲಂಕಾರನೂ ತುಂಬ ಚೆನ್ನಾಗಿ ಮಾಡಿದೀಯ ಸಂಗೀತ, ನಿನ್ನ ಭಕ್ತಿ ಏನು ಅನ್ನೋದು ಗೊತ್ತಿತ್ತು, ಆದರೆ ಇಷ್ಟೊಂದು ಚೆನ್ನಾಗಿ ಮಾಡಿದೀಯ. ಆಗ ಸಂಗೀತ, ಅಯ್ಯೋ ಅಮ್ಮ, ಪ್ರತಿ ವರ್ಷನೂ ನಾನೇ ಮಾಡ್ತಾ ಇದ್ದೆ, ಆದರೆ ಈ ವರ್ಷ ನಾನು ಮಾಡಿಲ್ಲ, ನನ್ನ ಸೊಸೆ ಭೂಮಿ ಮಾಡಿದಾಳೆ ಅಂತಾಳೆ. ಆಗ ಅಜಿತ್ ಅಜ್ಜಿ, ನೀನು ನಿನ್ನ ಸೊಸೆನ ಬಿಟ್ಕೊಡಲ್ಲ ಅನ್ನೋದು ನನಗೆ ಗೊತ್ತು, ಆದರೆ ಈ ಚಿಕ್ಕ ವಯಸ್ಸಲ್ಲಿ ಇದನ್ನೆಲ್ಲ ಜೋಡಿಸೋದು ಹೇಗೆ ಸಾಧ್ಯ ಅಂತ. ಅಯ್ಯೋ ನಾನು ಯಾಕಮ್ಮ ಸುಳ್ಳು ಹೇಳಿ, ದೇವರ ಆಣೆ ಮಾಡಿ ಹೇಳ್ತೀನಿ, ಇದನ್ನೆಲ್ಲ ರೆಡಿ ಮಾಡಿದ್ದು, ಮನೆ ತುಂಬ ರೆಡಿ ಮಾಡಿರೋದು ಎಲ್ಲ ಭೂಮಿನೇ. ಶಿವರಾತ್ರಿ ದಿನ ಉಪವಾಸ ಇದ್ದರೆ ಒಳ್ಳೇದಾಗುತ್ತೆ ಅಂತ ಎಲ್ಲರಿಗೂ ಫಲಹಾರ ಮಾಡಿದ್ದಾಳೆ. ನಾನು ಹೇಳೋದು ನಿನಗೆ ನಂಬಿಕೆ ಇಲ್ಲ ಅಂದರೆ ಬೇಕಾದರೆ ಇದನ್ನೆಲ್ಲ ನಾನೇ ಮಾಡಿದ್ದು, ಆದರೆ ಇದನ್ನೆಲ್ಲ ಹೇಳ್ಕೊಟ್ಟಿದ್ದು ಭಾಗ್ಯಮ್ಮ ಅಂತಾರೆ. ಅವಾಗ ಅಜಿತ್ತು, ನಿಮ್ಮಮ್ಮ ಏನೇನು ಹೇಳ್ಕೊಟ್ಟಿದ್ಯೋ ಅದನ್ನೆಲ್ಲ ಹೇಳು, ಪೂಜೆ ಮಹತ್ವನೂ ಹೇಳು, ಎಲ್ಲರಿಗೂ ನಂಬಿಕೆ ಬರೋ ಮಹತ್ವ ಏನಂದರೆ, ಶಿವ ಪಾರ್ವತಿ ಮದುವೆ ಆಗಿದ್ದ ದಿನನೇ ಶಿವರಾತ್ರಿ. ಅಮೃತ ಮತ್ಸರದಲ್ಲಿ ಅಮೃತನ ದೇವತೆಗಳು ಕುಡಿದ್ರೆ ಆ ಹಾಲಾಹಲನ ಶಿವಪ್ಪ ಕುಡಿಯುವಾಗ ಅಲ್ಲಿ ಪಾರ್ವತಿ ಬಂದು ಗಂಟ್ಲನ್ನು ಹಿಡಿದು ಅದನ್ನ ಅಲ್ಲಿಗೆ ತಡೆದ್ಲು. ಅದರಿಂದ ಶಿವಪ್ಪ ಮೂರ್ಛೆ ತಪ್ಪೆ ಹೋಗ್ಬಿಟ್ಟ. ಅದಕ್ಕೆ ಎಲ್ಲರೂ ಗಾಬರಿಯಾಗಿ ಹೋಗಿದ್ದು. ಅದಕ್ಕೆ ಇಡೀ ರಾತ್ರಿ ಶಿವಪ್ಪನ ಜಪ ಮಾಡ್ತಾ ಆಗ ಶಿವಪ್ಪನಿಗೆ ಎಚ್ಚರ ಆಗುತ್ತೆ. ಅದು ಶಿವಪುರಾಣದಲ್ಲಿದೆ. ಈ ದಿನ ಶಿವ ಪಾರ್ವತಿ ಭೂಮಿ ಮೇಲೆ ಸಂಸಾರ ಮಾಡಿದ್ದಾರೆ. ಅದಕ್ಕೆ ಶಿವಪ್ಪನಿಗೆ ರುದ್ರಾಕ್ಷಿಯಿಂದ, ಬಿಲ್ಪತ್ರೆಯಿಂದ, ಪಂಚಫಲದಿಂದ ಅಭಿಷೇಕ ಮಾಡಿದ್ರೆ ಅವರಿಗೆ ಖುಷಿಯಾಗಿ ಎಲ್ಲ ಪೂಜೆ ಮಾಡೋದ್ರಿಂದ ಮನೆಯವರೆಲ್ಲರಿಗೂ ಆಯುಷು ಆರೋಗ್ಯ ಬರುತ್ತೆ, ಹಾಗೆ ಮನೇಲಿರೋ ದುಷ್ಟಶಕ್ತಿನೂ ಇರಲ್ಲ ಅಂತ. ಸರಿ ಆಯ್ತು ಪೂಜೆ ಮಾಡ್ರಿ ಅಂತ ಅಂದಾಗ, ಅಮ್ಮ ಅಮ್ಮ ಇವತ್ತು ಅಜಿತ್ ಮತ್ತು ಭೂಮಿನೇ ಪೂಜೆ ಮಾಡ್ಲಮ್ಮ ಅಂತಂದಾಗ, ಅದಲ್ಲ ಅಂತ ಹೇಳಕ್ ಬಂದಾಗ ನೀನು ಏನು ಹೇಳ್ಬೇಡ, ಅವರಿಬ್ರು ಹೊಸದಾಗಿ ಮದುವೆ ಆಗಿರೋರು, ಅವರೇ ಪೂಜೆ ಮಾಡ. ಅಜಿತ್ ಭೂಮಿ ಶಿವಪ್ಪನಿಗೆ ಪಂಚಾಭಿಷೇಕಗಳನ್ನೆಲ್ಲ ಮಾಡ್ತಾ ಇರ್ತಾರೆ. ಅವಾಗ ದೇವಯಾನಿ, ದೇವರೇ ನಾನು ಅನ್ಕೊಂಡಿರೋದು ಇಷ್ಟು ವರ್ಷ ಆಗಿಲ್ಲ, ಆದರೆ ಈ ವರ್ಷ ಆಗೋ ಥರ ಕಾಪಾಡಪ್ಪ. ಆಗ ಅಂಜನ, ದೇವರೇ ಈ ಭೂಮಿ ಓಡೋಗಿ ನನ್ನ ಅಜಿತ್ತನ್ನು ಮದುವೆ ಆಗೋ ಥರ ಮಾಡಪ್ಪ ಅಂತ. ಆಗ ಪೂಜಾರಿ ಪೂಜೆ ಎಲ್ಲ ಆಯಿತು, ಆರತಿ ಮಾಡಿ ಅಂತ ಹೇಳಿದಾಗ ಸಂಗೀತ, ಅಮ್ಮ ಆರತಿನೂ ಇವರೇ ಮಾಡ್ಲಮ್ಮ ಅಂತ ಹೇಳಿದಾಗ ಪೂಜೆನೇ ಮಾಡಾಯ್ತು, ಆರತಿ ಇನ್ನೇನೋ. ಆಗ ಸಂಗೀತ, ದೇವರೇ ನನ್ನ ಮಗ ಮತ್ತು ಸೊಸೆ ಯಾವಾಗ್ಲೂ ಹೀಗೆ ಖುಷಿ ಖುಷಿಯಾಗಿರೋ ಹಾಗೆ ಮಾಡಪ್ಪ, ನನ್ನ ಮಗ ಮತ್ತೆ ಕೆಲ್ಸಕ್ಕೆ ಹೋಗೋ ಹಾಗೆ ಮಾಡು ಅಂತ. ಆಗ ಅಜ್ಜಿ, ಶ್ರವಣ್ ಮತ್ತು ಅಜಿತ್ ಮಧ್ಯೆ ಇರೋ ಆ ಕೋಪ ಈ ಕರ್ಪೂರದ ಥರನೇ ಬೇಗ ಉರಿದು ಹೋಗಲಿ, ಅಂಜನಾಗೆ ಒಂದು ಒಳ್ಳೆ ಸಂಬಂಧ ಸಿಗೋ ಹಾಗೆ ಮಾಡಪ್ಪ. ಆಗ ಭೂಮಿ, ನನಗೇನು ಬೇಕು ಅನ್ನೋದು ನಿನಗೂ ಗೊತ್ತು, ನಮ್ಮಮ್ಮ ಬಿಡುಗಡೆ ಆಗಬೇಕು, ಅದಕ್ಕೆ ಅಜಿತ್ ಸಾಹೇಬ ಕೆಲ್ಸಕ್ಕೆ ಹೋಗಬೇಕು, ಇದೆಲ್ಲ ಆಗಬೇಕು ಅಂತಲೇ ನಾನಿವತ್ತು ಉಪವಾಸ ಎಲ್ಲ ಮಾಡಿ ನಿನಗೆ ವ್ರತ ಮಾಡ್ತಾ ಇರೋದು, ನಿನ್ನ ಸ್ಥಾನಕ್ಕೆ ಬಂದು ನಾನು ಉರುಳು ಸೇವೆಯನ್ನು ಮಾಡಿ. ಆಗ ಅಜ್ಜಿ ತನ್ನ ಮಗ ಶ್ರವಣ್ಗೆ ಫೋನ್ ಮಾಡಿಬಿಟ್ಟು, ಎಲ್ಲೋ ಇದೆಯಾ, ಇಷ್ಟೊತ್ತಾದರೂ ಬಂದಿಲ್ಲ, ಯಾಕೆ ನಿನ್ನ ಮಗಳು ಸಿಕ್ಕಿರೋ ಖುಷಿಲಿ ಮನೆಗೆ ಬರೋದೇ ಮರ್ತೋಗ್ಬಿಟ್ಟ ನೀನು ಅಂತಾನೆ. ಹಾಗೇನಿಲ್ಲಮ್ಮ ಅಂತಂದಾಗ, ಸರಿ ಆಯಿತು ಇಲ್ಲಿ ಪೂಜೆನೇ ಆಯಿತು, ನೀನು ಯಾವಾಗ ಬರ್ತೀಯಾ ಅಂದಾಗ ಇನ್ನೊಂದು ಸ್ವಲ್ಪ. ಆಗ ಭೂಮಿ, ಅತ್ತೆ ನಾವು ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ ಅಂತಂದಾಗ ಏನಕ್ಕೆ ಅಂತ ಕೇಳಿದಾಗ ಅದು ಅದು ಅಂತ ಇರುವಾಗ ಸಂಗೀತ, ನನಗೆ ಗೊತ್ತಾಯಿತು ಅಜಿತ್ ಸಸ್ಪೆನ್ಷನ್ನು ನಾನು ಕ್ಯಾನ್ಸಲ್ ಆಗಲಿ ಅಂತ. ಹ್ಞೂ ಅತ್ತೆ ಅಂತ ಹೇಳ್ಬಿಟ್ಟು ಆವಾಗ ಅಜಿತ್ ಶಾಕ್ ಆಗ್ತಾನೆ. ಆವಾಗ ಇವಳೇನು ಇದಕ್ಕೆಲ್ಲ ಮಾಡ್ತಾ ಇದ್ದಾಳ ಅಂತ ಅಂದಾಗ, ಏ ಭೂಮಿ, ಇದೆಲ್ಲ ಬೇಡ, ಮನೇಲಿ ರೆಸ್ಟ್ ಮಾಡು ಆಯ್ತಾ ಅಂದಾಗ, ರೀ ಯಾರು ಹೇಳಿದ್ರು ಅಷ್ಟೇ, ನಾನು ಹರಕೆ ಹೊತ್ಕೊಂಡಾಯ್ತು, ಪೂಜೆ ಮಾಡೇ ಮಾಡೋದು ಅಂದಾಗ, ನಾನು ಹೇಳೋದು ನಿನಗೆ ಅರ್ಥ ಆಗಲ್ವಾ, ಸುಮ್ಮನೆ ಇರು. ಆಗ ಸಂಗೀತ, ಏ ಅಜಿತ್ ನಿನ್ನ ಕೆಲಸ ವಾಪಸ್ ಬರಬೇಕು ತಾನೇ, ಸುಮ್ಮನೆ ಇರು ಅಂತ. ಭೂಮಿ ಅನ್ನೋ ಅಷ್ಟರೊಳಗೆ ಭೂಮಿ ಹೋಗ್ತಾ ಇರ್ತಾಳೆ. ನಾನು ಬರ್ತೀನಿ ಅನ್ನೋ ಅಷ್ಟರೊಳಗೆ ಹೋಗ್ತಾ ಇದ್ದಾಳೆ. ಇರು ಇರು ಚಿನ್ನ, ನಾನು ಬರ್ತೀನಿ ಅಂತ ನಿತ್ಕೋ ನಿತ್ಕೋ ಅಂತ ಅನ್ನುವಾಗ ಭೂಮಿ ಸೈಕಲ್ ತಗೊಂಡು ಹೋಗೇ ಬಿಡ್ತಾಳೆ. ಎಲ್ಲಿಗೆ ಹೋಗ್ತೀಯಾ, ದೇವಸ್ಥಾನ ಸಿಗ್ಲೇಬೇಕಲ್ವಾ, ನನಗೋಸ್ಕರ ಇವಳೇನಕ್ಕೆ ಇದೆಲ್ಲ ಮಾಡಬೇಕು ಅಂದಾಗ ಅದನ್ನೆಲ್ಲ ಅಂಜನ ಕೇಳಿಸ್ಕೊಂತಾಳೆ. ಇದು ಹೇಳೋದ್ರಲ್ಲಿ ಏನೋ ಅರ್ಥ ಇದೆಯಲ್ಲ. ಈ ಕಡೆ ಭೂಮಿ ದೇವಸ್ಥಾನದ ಒಳಗಡೆ ಬಂದಾಗ ಆಲೆ ಅಜಿತ್ ಅಲ್ಲಿರ್ತಾನೆ. ಅಯ್ಯೋ ದೇವ್ರೆ ನೀನೇ ಸಾಹೇಬ್ರೆ ಅದು ಅಂತ ಹೇಳಿದಾಗ, ನಾನು ಹೇಳೋದೇನು ನಿನಗೆ ಅರ್ಥ ಆಗಲ್ವಾ, ನನ್ನ ಕೆಲಸ ಹೋಗೋಕ್ಕೆ ನೀನು ಬಂದಿರೋದಕ್ಕೆ, ಶ್ರವಣ್ ಮಾವ ರೆಕಮೆಂಡೇಶನ್ ಮಾಡಿದ್ದಕ್ಕೆ, ನೀವು ಮಾಡಿರೋ ತಪ್ಪಿಗೆ ಆ ದೇವ್ರೇನ್ ಮಾಡ್ತಾನೆ ಅಂತ ಹೇಳ್ದ. ಅದು ನನಗೂ ದೇವ್ರಿಗೂ ಸಂಬಂಧಪಟ್ಟಿರೋ ವಿಷಯ, ನೀವೇನಕ್ಕೆ ತಲೆ ಕೆಡ್ಸ್ಕೊಂತೀಯ, ನನಗೋಸ್ಕರ ನೀನೆಲ್ಲ ಯಾಕೆ ರಿಸ್ಕ್ ತಗೊಂತೀಯ ಅಂತಂದಾಗ, ನನಗೂ ದೇವ್ರಿಗೂ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡ್, ಆ ದೇವರು ನನಗೆ ಜ್ವರ ಬರಕ್ಕೆ ಬಿಡಲ್ಲ ಅಂತ. ಹಾಗಾದ್ರೆ ಮಳೆ ನೆಂದು ಎರೆಹುಳ ಬಿದ್ದಂಗೆ ಬಿದ್ದಿದ್ದಲ್ಲ, ಅವಾಗ ಯಾಕೆ ದೇವ್ರು ಬಂದು ಕಾಪಾಡಿಲ್ಲ, ನೀನೇನಾದ್ರೂ ನನ್ನ ಮಾತನ್ನ ಕೇಳಲಿಲ್ಲ ಅಂದ್ರೆ ನಿನ್ನ ಅಂತ ಕೈನ ಕತ್ತತ್ರ ತಗೊಂಡೋಗ್ತಾಳೆ. ಅವಾಗ ಅಲ್ಲಿ ಅಂಜನಾ ಬರ್ತಾಳೆ. ಅದನ್ನ ನೋಡಿ ಅಜಿತ್, ಈ ಬಿಸಿಲಲ್ಲಿ ನೀನೆಲ್ಲ ಈ ಥರ ರೌಂಡ್ ಸುತ್ತರಿದ್ರೆ ನೀನು ಡಲ್ ಆಗಲ್ವಾ, ಈ ದೇವಸ್ಥಾನ ಸುತ್ತ ಶಾಮಿನ ಹಾಕ್ಬಿಡ್ಲಾ ಅಂತಂತಾನೆ. ಅವಾಗ ಭೂಮಿಗೆ, ಆಗ ಭೂಮಿ, ಏನ್ ಸಾಹೇಬ್ರೆ ನಿಮ್ಗೆ ಏನಾದ್ರೂ ತಲೆ ಕೆಟ್ಟಿದ್ಯಾ, ಈಗ ತಾನೇನೆ ಬೈಯೋದೆಲ್ಲ ಬೈಬಿಟ್ಟು ಈಗ ಶಾಮಿನ ಶದ್ದು ಅಂತ ಮಾತಾಡ್ತಿದ್ದೀರಾ ಅಂತಂದಾಗ, ಹೆಂಡ್ತಿ ಗಂಡಂಗೆ ಬೈ, ಇದನ್ನೆಲ್ಲ ನನಗೋಸ್ಕರ ಮಾಡ್ತಾ ಇದೀಯಾ, ನಿನ್ ಸೊಂಟ ಏನಾದ್ರೂ ಉಳ್ಕೊ ಅದು ಅನ್ನಕ್ ಹೋದಾಗ CC camera ಬಂದಿದೆ ಹುಷಾರು ಅಂತಂತಾಳೆ. ಅವಾಗ ಭೂಮಿ ಅಂಜನನ, ಓ ಸೊಂಟ ನೋವಲ್ವಾ, ಸೊಂಟ ನೋವು ಬಂದ್ರೆ ನೀವು ಇದ್ದೀರಲ್ಲ ಪೇನ್ ಬಾವು ಮಚ್ಚಕ್ಕೆ, ನಾನು ಉರುಳು ಸೇವೆ ಮಾಡ್ತೀರಲ್ಲ, ನೀನು ನನ್ನ ಜೊತೆನೇ ಇರಬೇಕು ಅಂದಾಗ, ಅಯ್ಯೋ ಚಿನ್ನ ನೀನು ಉರುಳು ಸೇವೆ ಮಾಡೋದು ಹಿಂಸೆ ಆಗುತ್ತೆ ನಾನು ನೋಡೋಕ್ಕೆ ಅಂತಂತಾನೆ. ಅವಾಗ ಅಂಜನ, ಆದರೂ ಉರುಳು ಸೇವೆ ಮಾಡುವಾಗ ಬಟ್ಟೆ ಆ ಕಡೆ ಈ ಕಡೆ ಆಗುತ್ತಲ್ಲ ಅದಕ್ಕೆ ಅಂದಾಗ, ಆ ಅರ್ಥ ಆಯ್ತು ಅರ್ಥ ಆಯ್ತು, ಹೆಣ್ಣಿನ ಮಾನ ಕಾಪಾಡೋನು ಗಂಡ, ಚಿನ್ನ ದೇವಸ್ಥಾನಕ್ಕೆ ಒಳಗೆ ಹೋಗೋಣ ಅಂತಂತ ದೇವಸ್ಥಾನದ ಒಳಗೆ ಹೋಗ್ತಾರೆ. ಅವಾಗ ಅಂಜನಾ, ಇವಳಿಗೆ ಸೊಂಟಕ್ಕೆ ಪೇನ್ ಬಾಮ್ ಹಚ್ಬೇಕಂತೆ, ಮತ್ತೆ ಬಟ್ಟೆನ ಆ ಕಡೆ ಈ ಕಡೆ ಹೋದ್ರೆ ಸರಿ ಮಾಡ್ಬೇಕಂತೆ. ಅಲ್ಲಿಂದ ಆಚೆ ಹೋಗುವಾಗ ಅಲ್ಲಿಗೆ ಶ್ರವಣ್ ಬರ್ತಾನೆ. ಕಂದ ನೀ ಏನಿಲ್ಲಿ ಅಂತಂದಾಗ ಶಾಕ್ ಆಗ್ಬಿಟ್ಟು, ಪೂಜೆಗೆ ಬಂದಿದ್ದೆ ಅಂತಂತಳು. ನೀನು ಈ ದೇವಸ್ಥಾನದಲ್ಲಿ ಅಂತಂತಾನೆ. ಅದಕ್ಕೆ ಪೂಜೆ ಎಲ್ಲ ಚೆನ್ನಾಗಾಯ್ತಾ ಅಂತ ಮುತ್ತ ಎಲ್ಲ ನೋಡೋಗೋಣ ಅಂತ ಬಂದೆ ಅಂದಾಗ, ಏನು ನೀನು ಬಂದಿರೋ ಕೆಲಸ ಫಸ್ಟ್ ಮಾಡಬೇಕು, ಪೂಜೆ ಮಾಡ್ಕೊಂಡು ಹೋಗೋಣ ಬಾ ಅಂತ ಒಳಗೆ ಕರ್ಕೊಂಡು ಹೋಗುವಾಗ ಅವಾಗ ಶ್ರವಣ್ಗೆ ಫೋನ್ ಬರುತ್ತೆ. ಅಂಜನಾ ನೀನು ಒಳಗೆ ಹೋಗು, ನಾನು ಫೋನ್ ಅಟೆಂಡ್ ಮಾಡಿಬಿಟ್ಟು ಬರ್ತೀನಿ ಅಂತಂದಾಗ ದೇವಸ್ಥಾನಕ್ಕೆ ಒಳಗೆ ಹೋದ್ಮೇಲೆ ಅವರು ದೇವ್ರ ಅರ್ಚನೆ ಮಾಡಿಸ್ತಾ ಇರ್ತಾರೆ. ಅವಾಗ ಬಂದ್ಬಿಟ್ಟು, ಏ ಅಂಜನಾ ನೀನೇನಿಲ್ಲಿ ಪ್ರೆಸೆಂಟ್ ಸರ್ಪ್ರೈಸ್ ಅಂತಂತಾನೆ ಅಜಿತ್. ಅವಾಗ ಭೂಮಿ, ಅಂಜನಾ ಅವರೇ ನೀವು ಹೇಳೋದಿದ್ರೆ ನಮ್ಮ ಜೊತೆನೇ ಕರ್ಕೊಂಬರ್ತಿದ್ವಲ್ಲ ಅಂತಾಳೆ. ಇವತ್ತಿನ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿದೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಸೀರಿಯಲ್ ಅಪ್ಡೇಟ್ ಮಾಡ್ತಾ ಇರ್ತೀನಿ, ಸಪೋರ್ಟ್ ಮಾಡಿ. Thank you.